ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಶೋನಲ್ಲಿ ಮೊಬೈಲ್ ಬಳಕೆ ಮಾಡಲಾಗ್ತಿದ್ಯಾ? ಸಂಗೀತ ಅವರು ಪೌಡರ್ ರೂಮ್ನಲ್ಲಿ ನಮ್ರತಾ ಗೌಡ ಜೊತೆ ಕೂತು ಮಾತನಾಡುವಾಗ ಮೊಬೈಲ್ ಚಾರ್ಜರ್ ಒಂದು ಕ್ಯಾಮೆರಾ ಕಣ್ಣಿಗೆ ಬಿದ್ದಿದೆ. ಸದ್ಯ ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದು, ಮೊಬೈಲ್ ಬಳಕೆ ಮಾಡಲಾಗ್ತಿದೆ ಅಂತ ಕೆಲ ವೀಕ್ಷಕರು ಅಭಿಪ್ರಾಯ ಪಟ್ಟಿದ್ದಾರೆ. ಹಾಗಾದ್ರೆ ಸತ್ಯಾಸತ್ಯತೆ ಏನು? ಸಂಪೂರ್ಣ ಮಾಹಿತಿಯನ್ನ ತಿಳಿಯೋಣ. ಯಾವುದೇ ಭಾಷೆಯ ಬಿಗ್ ಬಾಸ್ ಎಪಿಸೋಡ್ ತಗೊಳ್ಳಿ, ಮೊಬೈಲ್ ಫೋನ್ ಬಳಕೆಗೆ ಅವಕಾಶವೇ ಇರೋದಿಲ್ಲ. ಕಳೆದ ಬಾರಿ ಹಿಂದಿ ಬಿಗ್ ಬಾಸ್ OTT season 2ರಲ್ಲಿ ಪೂಜಾ ಭಟ್ ಅವರು ಮೊಬೈಲ್ ಫೋನ್ ಹಿಡಿದುಕೊಂಡ ಫೋಟೋ ಭಾರಿ ವೈರಲ್ ಆಗಿತ್ತು. ಸದ್ಯ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಶೋನಲ್ಲಿ ಮೊಬೈಲ್ ಚಾರ್ಜರ್ ವೀಕ್ಷಕರಿಗೆ ಕಂಡಿದೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಿದೆ. ಹೊರಗಡೆ ವಿಷಯ ಯಾವುದು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಗೊತ್ತಾಗಬಾರ್ದು, ಸಮಯ ಎಷ್ಟು ಅನ್ನೋದು ಕೂಡ ಗೊತ್ತಾಗಬಾರ್ದು. ಬಿಗ್ ಬಾಸ್ ಎನ್ನುವ ಅರಮನೆಯಲ್ಲಿ ಹೊರಗಡೆ ಜಗತ್ತಿನ ಸಂಪರ್ಕವೇ ಇಲ್ಲದೆ ಸ್ಪರ್ಧಿಗಳು ಸೆರೆಮನೆ ವಾಸ ಅನುಭವಿಸಬೇಕು ಅನ್ನೋದು ಬಿಗ್ ಬಾಸ್ ಶೋನ ನಿಯಮ. ಆದರೆ ಇತ್ತೀಚೆಗೆ ಕೆಲ ಬಿಗ್ ಬಾಸ್ ಶೋಗಳಲ್ಲಿ ಸ್ಪರ್ಧಿಗಳು ಮೊಬೈಲ್ ಬಳಕೆ ಮಾಡಿರುವ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಿದೆ. ಈಗ ಪೌಡರ್ ರೂಮ್ನಲ್ಲೂ ಸಹ ಮೊಬೈಲ್ ಚಾರ್ಜರ್ ಕಾಣಿಸ್ತಿದೆ. ಅದು ಮೇಲ್ನೋಟಕ್ಕೆ ಒನ್ ಪ್ಲಸ್ ಅಥವಾ ಓಪೋ ಮೊಬೈಲ್ ಚಾರ್ಜರ್ ನೋಡಿದ ಹಾಗೆ ಆಗತ್ತೆ. ಅದು ಮೊಬೈಲ್ ಚಾರ್ಜರಾ ಅಥವಾ ಟ್ರಿಮ್ಮರ್ ಸ್ಟ್ರೈಟ್ನರ್ ಚಾರ್ಜರಾ ಅಂತ ವೀಕ್ಷಕರು ಅನುಮಾನ ಪಡ್ತಿದ್ದಾರೆ. ಇದಕ್ಕೆ ಸ್ವತಃ ಬಿಗ್ ಬಾಸ್ ಸ್ಪರ್ಧಿಗಳು ಅಥವಾ ಬಿಗ್ ಬಾಸ್ ಆಯೋಜಕರು ಉತ್ತರ ನೀಡಬೇಕಾಗಿದೆ. ಒಟ್ನಲ್ಲಿ ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದು, ವೀಕ್ಷಕರಂತೂ ಫುಲ್ ಕನ್ಫ್ಯೂಸ್ ಆಗಿದ್ದಾರೆ.